చెప్పు.
ಕನ್ನಡ ಮಾತಾಡ್ತಾವ?
ಕನ್ನಡನೇ చెప్పు, ಕನ್ನಡನೇ చెప్పು.
ಸರ್, ನಮ್ಮ ಹೆಸರು ಬಾಬು ಅಂತ. ಇದು ಮಲ್ನಾಯಕನಹಳ್ಳಿಯಲ್ಲಿ ರೋಡ್ ವರ್ಕ್ ನಡೀತಿರೋದು. ಮಲ್ನಾಯಕನಹಳ್ಳಿ ಚುಕ್ನಳ್ಳಿಯಿಂದ ಬಂದ್ಬಿಟ್ಟು ಸುಗ್ದೊಡ್ಡಿ ಗೇಟ್ ತನಕ. ಇಲ್ಲಿ ಬಂದ್ಬಿಟ್ಟು ಡ್ರೈವರ್ಗಳನ್ನ ಸೂಪರ್ವೈಸರ್ಗಳನ್ನ ತೆಗ್ದಾಕ್ತಿದ್ದಾರೆ. ಅವ್ರಿಗೆ ಸ್ಯಾಲ್ರಿ ಏನಂದ್ರೆ ಸ್ಯಾಲ್ರಿ ಕೇಳಿದ್ದಕ್ಕೆ ಎಲ್ಲರನ್ನೂ ತೆಗ್ದಾಕ್ತಿದ್ದಾರೆ. ಲೋಕಲ್ ಡ್ರೈವರ್ಗಳು, ನಮ್ಮ ಡ್ರೈವರ್ಗಳು ಬಂದ್ಬಿಟ್ಟು ವಾರ ವಾರ ಸ್ಯಾಲ್ರಿ ಕೊಡ್ತಿದ್ರು. ಅವ್ರಿಗೆ ಇವಾಗ 3 ವಾರ 4 ವಾರದಿಂದ ಸ್ಯಾಲ್ರಿ ಕೊಟ್ಟಿಲ್ಲ ಅಂತ ಅವ್ರು ಸ್ಯಾಲ್ರಿ ಕೇಳಿದ್ದಕ್ಕೆ ಅವ್ರನ್ನ ಎಲ್ಲರನ್ನೂ ನೀವು ಇನ್ನು ಬೇಕಿಲ್ಲ, ನಿಮ್ಗೆ ಅವಶ್ಯಕತೆ ನಮಗಿಲ್ಲ, ಇನ್ನಿಂದ ನೀವು ಇದ್ದೋಗಿ, ಇದುವರೆಗೂ ನಿಮ್ಗೇನು ಸ್ಯಾಲ್ರಿ ಇದೆಯೋ ಅದನ್ನ ಕ್ಲಿಯರ್ ಮಾಡ್ಕೊಡ್ತೀವಿ, ಇನ್ನು ಇದ್ದೋಗಿ ಅಂತ ಹೇಳಿದಾರೆ ಸರ್. ಇದುವರೆಗೂ ಏನಂದ್ರೆ ಅವ್ರಿಗೆ ಕೊಡಬೇಕಿದ್ದ ಸ್ಯಾಲ್ರಿ ಕೂಡ ಇನ್ನೂ ಬಂದಿಲ್ಲ. ಇನ್ನು ಮುಂದೆ ಕೂಡ ಬರ್ತದೆ ಇಲ್ಲ ಗೊತ್ತಿಲ್ಲ. ನಮ್ಮ ಇಂಜಿನಿಯರ್ಗಳಿಗೂ ಸೂಪರ್ವೈಸರ್ಗಳಿಗೂ 2 ತಿಂಗಳಾಗಿದೆ ಸ್ಯಾಲ್ರಿ ಬಂದು. ಸ್ಯಾಲ್ರಿ ಕೇಳಿದ್ದಕ್ಕೆ ನಿಮಗೆ ಸ್ಯಾಲ್ರಿ ಸೆಟಲ್ಮೆಂಟ್ ಮಾಡಾಕ್ತೀವಿ, ಇನ್ನು ನೀವು ಇದ್ದೋಗಿರಿ, ನಿಮ್ದೇನು ಅವಶ್ಯಕತೆ ಇಲ್ಲ.
3 ತಿಂಗಳಾಗಿ
ಇವಾಗ ಸದ್ಯಕ್ಕೇನೋ ಅವರು ಹಿಂದಿಯವ್ರನ್ನ ಅವ್ರನ್ನ ಇವ್ರನ್ನ ಕರ್ಸ್ಕೊಂಡಿದ್ದಾರೆ. ಅವರು ಇವಾಗ ಇದ್ದಾರೆ ಅಂದ್ಬಿಟ್ಟು ನಮ್ಮವ್ರನ್ನ ತೆಗ್ದಾಕಿದ್ದಾರೆ. ಮೊದ್ಲಿಂದ ನಾವ್ ಇದ್ವಲ್ಲ ಅಷ್ಟು ದಿನದಿಂದ, ಅವಾಗೆಲ್ಲ ನಾವು ಅವಶ್ಯಕತೆ ಇತ್ತು, ಇವಾಗೆಲ್ಲ ನಮ್ಮನ್ನ ತೆಗ್ದಾಕ್ತಿದ್ದಾರೆ. ನಮ್ಗೆ ಇವಾಗ ಸದ್ಯಕ್ಕೆ ತೆಗ್ದಾಕ್ಬಿಟ್ರೆ ನಮ್ಮನ್ನ ನಾವು ಬೇರೆ ಎಲ್ಲಿ ಕೆಲಸ ಮಾಡ್ಕೊಳ್ಳೋದು? ಇವಾಗ ಪ್ರೆಸೆಂಟ್ ನಮ್ಗೆ ಕೆಲಸ ಏನು? ಇವಾಗ ಇವ್ರು ಇದ್ಕೊಂಡ್ಬಿಟ್ಟು ನಮ್ಗೆ ನೀವು ಎಷ್ಟು ದಿನ ಇಲ್ಲಿ ಇರ್ತೀವೋ, ನಮ್ಮ ಕಂಪ್ನಿ ಎಷ್ಟು ದಿನ ಇಲ್ಲಿ ಕೆಲಸ ಮಾಡುತ್ತೋ ಅಷ್ಟು ದಿನನೂ ನಿಮ್ಮ ಲೋಕಲ್ ಅವ್ರಿಗೆ ನಾವು 50% 60% ಜನಕ್ಕೆ ನಿಮ್ಮ ಲೋಕಲ್ ಅವ್ರಿಗೆ ಕೆಲಸ ಕೊಡ್ತೀವಿ, ಲೇಬರ್ಗಳನ್ನ ಎಲ್ಲರನ್ನ ನಿಮ್ಮವ್ರನ್ನೇ ಕರ್ಕೊಂತೀವಿ ಅಂತ ಹೇಳಿದ್ರು. ಬಟ್ ಇವಾಗ ಏನಾಗ್ತಿದೆ ಅಂದ್ರೆ ಅವರು ತಮಿಳವರು ತೆಲುಗವರು ಬಂದ್ಬಿಟ್ಟು ಅವ್ರಿಗೆ ಏನು ಬೇಕೋ ಅವ್ರಿಗೆ ಯಾರು ಬೇಕೋ ಅವ್ರನ್ನ ಕರ್ಸ್ಕೊಂತಿದ್ದಾರೆ. ಇಲ್ಲಿ ಪ್ರೆಸೆಂಟ್ ಮೊದಲಿಂದ ಮಾಡ್ತಿದ್ದವ್ರನ್ನೆಲ್ಲ ತೆಗ್ದಾಕ್ಬಿಟ್ಟು ಅವ್ರಿಗೆ ಯಾರ ಅವಶ್ಯಕತೆ ಇದೆಯೋ, ಅವ್ರ ಕೆಲಸ ಬರುತ್ತೋ ಬರಲ್ವೋ ಅದೆಲ್ಲ ನಮ್ಗೆ ಗೊತ್ತಿಲ್ಲ, ಬಟ್ ಅವ್ರನ್ನೇ ತಂದು ಸೇರ್ಸ್ಕೊಂತಿದ್ದಾರೆ, ನಮ್ಮನ್ನೆಲ್ಲ ತೆಗ್ದಾಕ್ತಿದ್ದಾರೆ ಸರ್.
ಕಾಂಟ್ರಾಕ್ಟರ್ ಯಾರು? ಕಾಂಟ್ರಾಕ್ಟರ್
ಸರ್, ಇದು ಲಹರಿ ಶ್ರೀನಿವಾಸ್ ಅಂದ್ಬಿಟ್ಟು ಅವರು ಕಾಂಟ್ರಾಕ್ಟರ್, ಲಹರಿ ಇನ್ಫ್ರಾ ಅಂದ್ಬಿಟ್ಟು ಸರ್ ಇದು ಪ್ರಾಜೆಕ್ಟು. ಲಹರಿ ಶ್ರೀನಿವಾಸ್ ಅನ್ನೋರು ಕೆಲಸ ಮಾಡ್ತಿರೋದು. ಇದರಲ್ಲಿ PM, ಇಲ್ಲಿ PM project manager ಬಂದ್ಬಿಟ್ಟು ಹರಿ ಅಂದ್ಬಿಟ್ಟು ಸರ್ ಅವರು ಮಾಡ್ತಿದ್ದಾರೆ. ಸಮ್ಮಯ್ಯ ಅಂದ್ಬಿಟ್ಟು ಇನ್ನು ಅವರು ಇಂಜಿನಿಯರ್ಗಳು ಅವರೆಲ್ಲ ಇದ್ದಾರೆ ಸರ್. ಅವರೆಲ್ಲ ಮಾಡಿ ನಮ್ಮ ಡ್ರೈವರ್ಗಳನ್ನ ಇಲ್ಲಿ ಮಾಡ್ತಿರೋ ಸೂಪರ್ವೈಸರ್ಗಳನ್ನ ಇವರನ್ನೆಲ್ಲ ತೆಗ್ದಾಕ್ಬಿಡ್ತಾರೆ ಸರ್. ಸ್ಯಾಲ್ರಿನೂ 2 ತಿಂಗಳಾಯ್ತು ಸರ್ ಸ್ಯಾಲ್ರಿ ಬಂತು.
ಕಾರಣ ಏನಂತ?
ಸ್ಯಾಲ್ರಿ ಸರ್, because salary ಕೆಲಸ ಏನೋ ಮಾಡಿಸ್ಕೊಂತಿದ್ದಾರೆ,
salary ಕೇಳಿದ್ದಕ್ಕೆ ತೆಗ್ದಾಕ್ತಾ ಇದ್ದಾರೆ.
ಸ್ಯಾಲ್ರಿ ಜಾಸ್ತಿ ಅಂತನಾ ಕಡಿಮೆ ಅಂತ?
ಸ್ಯಾಲ್ರಿನೇ ಕೊಟ್ಟಿಲ್ಲ ಸರ್. 2 ತಿಂಗಳಾಯ್ತು ನಮ್ಗೆ ಸ್ಯಾಲ್ರಿ ಬಂದ್ಬಿಟ್ಟು.
ಸ್ಯಾಲ್ರಿ
ನಮ್ದು ಗಾಡಿ ಒಂದಿದೆ ಸರ್, ಪಲ್ಸರು ನಮ್ಮ ಅವ್ರದ್ದು. ಅವರು EMI 2 ತಿಂಗಳಿಂದ EMI ಕಟ್ಟಿಲ್ಲ ಅಂದ್ರೆ ಗಾಡಿನೇ ಎತ್ಕೊಂಡು ಹೊರಟೋಗಿದ್ದಾರೆ ಸರ್. ಇವ್ರದ್ದು ಅಮೌಂಟ್ ಕೊಟ್ಟಿಲ್ಲ, ಅಲ್ಲಿ ಗಾಡಿಗೆ ಕಂತು ಕಟ್ಟಕ್ಕಾಗಿಲ್ಲ, ಕಂತುಗಳು ಕಟ್ಟಕ್ಕಾಗಿಲ್ಲ ಸರ್. ಸಂಘದವರೆಲ್ಲ ಮನೆ ಹತ್ರ ಬಂದು ಕುತ್ಕೊಂತಿದ್ದಾರೆ. ಮಾತಾಡಿ ಸರ್. చెప్పండి చెప్పండి, మీ బాధ ఏముందో మీకు ఎలా?
అన్నా, మేము వచ్చినప్పుడే చెప్పినాము, పని అయ్యే వరకు ఉంటాము అని, కానీ మమ్మల్ని వద్దు అని చెప్తున్నారు. దానికే మేము ఇది చేస్తా ఉన్నాము.
ఎన్ని దినాలు అయింది మీకు శాలరీ ఇచ్చా?
శాలరీ ఇచ్చి 3 వారాలు అయితే వార వారము ఇస్తాం, నెలలకే వార వారము ఇస్తామని చెప్పి వార వారము కావాలా మాకు. అర్జీ జాస్తి ఉన్నాయి చీటీలకి దానికి దీనికి
లేబర్ వేజెస్ మీకు కూలి ఇస్తా ఉండింది వారం వారము.
కూలి ఇస్తా ఉండింది. అది మాకు తక్కువకే మేము ఏమో పని అయ్యే వరకు మేము ఉంటాము అని చెప్పిన దానికే తక్కువకే పర్మనెంట్ గా పని అయ్యే వరకు ఉంటాము అని దానికే తక్కువకే మేము చేసినాము, ఒప్పుకున్నాము.
పర్మనెంట్ గా రోడ్ అయ్యేంత వరకు మీకు పనిస్తాము ఒప్పుకో ఉండేది కూలి తక్కువ కూలికి.
అది మామూలు 1500 రూపాయలు డైలీ ఇది ఇవ్వాల్సి ఉండేది, కానీ మేము తక్కువకే చేసినాము.
కానీ ఎంత ఇస్తారు? కానీ ఎంత ఇప్పుడు ఇస్తా ఉన్నారు డైలీ?
ఇప్పుడు ఇచ్చిండేది 800 రూపాయలు,
1500 ఇయ్యాల్సి ఉండే కానీ
1500 ఇవ్వాల్సి ఉండేది, 800 రూపాయలు ఇచ్చినారు. దానికే మేము చేస్తా ఉన్నాము. కానీ ఇప్పుడు వద్దు అన్నారు,
అయినా ఇప్పుడు మీ పనులని ఇంకా తీసేస్తా ఉన్నారు
వద్దంటాను.
తీసేస్తాను.
తక్కువకైనా కూడా. కానీ కారణం ఏం వేరే వాళ్ళ జనాలు పిలిపించుకోన్నారా?
దాంట్లో
వాళ్ళ
వాళ్ళ జనాలు
తమిళ
జనాలు వేరే జనాలు పిలిపించుకుంటా ఉన్నారు, తమిళ వాళ్ళని వేరే వాళ్ళని అంతా పిలిపించుకుంటా ఉన్నారు, తెలుగు వాళ్ళని అంతా మమ్మల్ని వద్దు అంటా ఉన్నారు కర్ణాటక వాళ్ళు.
ఇప్పుడు మీ డిమాండ్ ఏమి?
మేము ఇక్కడ ఉండేవాళ్ళు. డిమాండ్ ఏమి అదే మాకు ఇది శాలరీ చాలదు,
మాకు శాలరీ కరెక్ట్గా రావాలి,
మమ్మల్ని డ్యూటీ వద్దంటున్నారు.
మమ్మల్ని ఇది చేసుకోవాలి వద్దంటా ఉన్నారు కదా
పర్మనెంట్ గా మీకు ఈడ పని అలా శాలరీ మాకి కరెక్ట్ గా టైం టైం రిలీజ్ కావాలి.
కొనియల్ల.
రిలీజ్
కావాలా?
అది వేరే ఫుడ్ వేరే, ఫుడ్ ఇస్తా ఉండలేదు.
ಸರ್ ಇದು ನಮ್ಮ ಲೋಕಲ್, ನಮ್ಮ ಕರ್ನಾಟಕ, ನಮ್ಮ ಕರ್ನಾಟಕದಲ್ಲಿ ನಡೀತಾ ಇರೋದು, ನಮ್ಮ ಲೋಕಲ್, ನಮ್ಮ ಊರಲ್ಲಿ ನಡೀತಾ ಇರೋದು, ನಮಗಾಗಿ ಆಗ್ತಾ ಇರೋ ರೋಡ್ ಸರ್. ನಮ್ಗೆ ಕೆಲಸ ಕೊಟ್ಟಿಲ್ಲ ಅಂದ್ರೆ ಹೆಂಗ್ ಸರ್ ಇದು?
ಅದೇ ನಿಮ್ಮಿಂದ ಏನ್ ತೊಂದರೆ ಇಲ್ವಾ ಅವ್ರ ಕಾಂಟ್ರಾಕ್ಟರ್ಗೆ?
ಸರ್ ನಮ್ಮಿಂದ
ಏನಿಲ್ಲ ಸರ್, ನಮ್ಮ
ತೊಂದರೆ ಇದ್ರೆ ಅವ್ರಿಗೆ
ಕೂಲಿ
ಯಾವುದೇ ತೊಂದರೆನೂ ಇಲ್ಲ
ಇದು ಮಾಡಿ.
ಕಾರ್ಮಿಕರ ಒಂದು ಇದರಿಂದ
ಸರ್. ಡ್ಯೂಟಿ ಬಂದ್ಬಿಟ್ಟು 8 ಗಂಟೆಯಿಂದ 6 ಗಂಟೆ ತನಕ ಹೇಳಿದ್ದಾರೆ ಸರ್. ನಾವು 7:30ಗೆ ಬರ್ತೀವಿ ಇಲ್ಲಿಗೆ.
7 ಗಂಟೆ
7:30ಯಿಂದ 6:30 7 ಗಂಟೆ ತನಕ ಮಾಡ್ತೀವಿ ಸರ್. ಇನ್ನ 1 ಅವರ್ 2 ಅವರ್ ಎಕ್ಸ್ಟ್ರಾ ನೇಟ
ಎಕ್ಸ್ಟ್ರಾ ಟೈಮ್ ಮಾಡ್ತಾ ಇದ್ದೀರಾ?
ಎಕ್ಸ್ಟ್ರಾ ಟೈಮ್ ಮಾಡ್ತಾ ಇದ್ವಿ.
ಮಾಡ್ತಿದೀವಿ. ಅವ್ರು ಹೇಳಿರೋ ಟೈಮ್ಗಿಂತ ಇನ್ನ ಎಕ್ಸ್ಟ್ರಾ ಇನ್ನೊಂದು ಹಾಫ್ ಅನ್ ಅವರ್ ಇನ್ನೂ ಸ್ವಲ್ಪ ಬೇಗ ಆಗ್ಲಿ ಕೆಲಸ ಮಾಡ್ಕೊಡಿ ಅಂತ ಹೇಳಿದ್ರೆ ಇನ್ನ 1 ಅವರ್ 2 ಅವರ್ ಎಕ್ಸ್ಟ್ರಾ ಮಾಡ್ಕೊಡ್ತಿದೀವಿ. ಆದ್ರೂ ನಮ್ಮ ವರ್ಕರ್ಸ್ನೆಲ್ಲ ತೆಗ್ದಾಕ್ತಿದ್ದಾರೆ, ಸ್ಯಾಲ್ರಿ ಕರೆಕ್ಟಾಗಿ ಕೊಡ್ತಿಲ್ಲ.
ಹಿಂದಿ
ಅನ್ನೋದು ನಮ್ಗೆ ಗೊತ್ತಿಲ್ಲ.
ಬಾಯ್ ಇಡೀ వాళ్ళు ఉత్తర
ಇವಾಗ ಸ್ಟಾರ್ಟಿಂಗ್ ಇಂದ ಡ್ರೈವರ್ ಇದ್ದಿದ್ದೆ ನಾನು, ಸ್ಟಾರ್ಟಿಂಗ್ ಇಂದ ಇದ್ದಿದ್ದೆ.
వాళ్ళు వాళ్ళకి ಅವ್ರಿಗೆ
ಫಸ್ಟ್ ರಿಸೈನ್ ಕೊಟ್ಟಿದ್ದೆ ನಾನು.
ಯಾವಾಗ ಕೊಟ್ಟಿದ್ರಿ ರಿಸೈನ್?
ನಾನೊಂದು 6 ತಿಂಗಳಾಯ್ತು.
6 ತಿಂಗಳಾಯ್ತು.
ಆ ಸ್ಟಾರ್ಟಿಂಗ್ ಇದು ರೋಡ್ ವರ್ಕ್ ಸ್ಟಾರ್ಟ್ ಆದಾಗಿಂದನೂ ನಾನೇ ಡ್ರೈವರ್.
ಏನ್ ಸಮಸ್ಯೆ, ಯಾಕೆ ರಿಸೈನ್ ಕೊಟ್ಟಿದ್ದು?
ಸಂಬಳ ಸರಿಯಾಗಿ ಕೊಡ್ತಿರ್ಲಿಲ್ಲ.
ಕೊಡ್ತಾ ಇರ್ಲಿಲ್ಲ.
ನನಗೆ ಹೇಳಿದ ಸಂಬಳನೇ ಒಂದು, ನನಗೆ ಕೊಟ್ಟಿದ್ದೆ ಒಂದು,
ಹಾ ಹಾ
ನಾನು ಮತ್ತೆ ಇದು ಬೇಡ ಅಂತ ಹೇಳ್ಬಿಟ್ಟು ಬೇರೆ ಕಡೆ ಸೇರ್ಕೊಂಡಿದ್ದೀನಿ.
ಹಾ
ನನ್ನ ಪ್ರಕಾರ ಒಂದು 3 JCB ಹಾಕಿದೆ ನನ್ನ ರೆಕಮೆಂಡಲ್ಲಿ, ಅವ್ರಿಗೂ ಸರಿಯಾಗಿ ಸಂಬಳ ಕೊಡಲಿಲ್ಲ.
ಹಾ ಹಾ ಹಾ
ಒಂದು ರೋಲರು ಒಂದು JCB continue ಇದೆ, ಅದಕ್ಕೂ ಪೇಮೆಂಟ್ ಆಗ್ತಿಲ್ಲ.
ಹ್ಮ್
ಇದಕ್ಕೆ ರೆಸ್ಪಾನ್ಸ್ ಯಾರು?
ಹೌದು, ಜವಾಬ್ದಾರಿ ಯಾರು?
ಇದಕ್ಕೆ ರೆಸ್ಪಾನ್ಸ್ ಯಾರು?
ಹೌದು ಹೌದು.
ಸರಿ, ಅವ್ರೇನ್ ನನಗೆ ಕಾಲ್ ಮಾಡ್ಲಿಲ್ಲ.
ಹಾ,
ಇವಾಗ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಕೇಳಿದೆ, ಈ ತರ ಆಗಿದೆ. ಇವಾಗ ನಾನೇ ಬಂದು ಕೇಳ್ತಾ ಇದ್ದೀನಿ, ನಾನು ಹಾಕಿದ್ದೀನಿ, ನಾನೇ ಮುಂದೆ ಹೇಳ್ತೀನಿ.
ಇದು ನ್ಯಾಷನಲ್ ಹೈವೇ ಯಾವ್ದು ಬರುತ್ತೆ? ಯಾವ್ದು number?
Sir NH
NH 4
ಈ ರೋಡ್ ಯಾವ್ದು?
47 ಬರುತ್ತೆ. NH 47 47 ಬರುತ್ತೆ.
NH 47 ಅಲ್ಲ, 47 ಅಲ್ಲಿದೆ, ಅಲ್ದು 75 ಇದಾ?
ಅದಕ್ಕೆ ಟಚ್ ಸರ್ ಇದು. ಹಾ, NH 4 ಅಲ್ಲ, NH 47ಗೆ ಬರುತ್ತೆ.
NH 4 ಏನು
ಟೈಮ್.
ಇದು ದೇವನಹಳ್ಳಿಯಿಂದ ತುಮಕೂರು ಅದಿದೆಯಲ್ಲ, ಅದಿಂದ ಇದು ದಾಬಸ್ಪೇಟೆಯಿಂದ ಬಂದ್ಬಿಟ್ಟು ತಿರುವಣ್ಣಾಮಲೈ ನ್ಯಾಷನಲ್ ಹೈವೇ ಬರುತ್ತೆ.
ಸರ್, ಇವ್ರು ಹಿಂದಿ ಅವ್ರು ಮಾತಾಡತ್ತಾರೆ ಸರ್. ಹಿಂದಿ ಅವ್ರು.
ಇವ್ರಿಗೆ ಗೊತ್ತಿಲ್ಲ ಅಷ್ಟೇ.
ಹಾ, ಹಿಂದಿ.
सर, इधर 2 महीने से आदमी काम कर रहा है, अभी सैलरी नहीं मिला। सैलरी के लिए स्ट्राइक हो रहा है। सैलरी टाइम से मिलेगा तो हम लोग काम करेगा, नहीं मिलेगा तो घर जाएगा। घर में
घर जाएगा तो सैलरी कौन दे देगा?
नहीं, सैलरी मिलेगा तो जाएगा ना, नहीं मिलेगा तो किधर जाने का? इधर फंसा के रखा। हम लोग यूपी से आया। हम लोग का डिमांड है ये टाइम टाइम से सैलरी दें, काम कराए। काम करने के लिए आया हम लोग।
सैलरी दे देगा, काम करेगा।
हाँ, काम करेगा, सैलरी मिलेगा, काम करेगा।
कितना आदमी आ गया इधर? कितना लोग आए?
हम लोग 8-10 आदमी हैं, 10 आदमी।
खाना पीना?
खाना पीना कंपनी दे रहा है, ठीक है। खाना का पैसा नहीं, कुछ नहीं, तो पैसा मिलेगा तभी ना घर में बाल बच्चा खाएगा रहेगा।
क्या बोलता है सैलरी पूछेगा तो?
और सैलरी बोल रहे हैं कि डालेंगे डालेंगे डालेंगे, ऐसे करते करते 2 महीना 4 दिन हो गया, अभी सैलरी का कोई पता नहीं है।
ರಮ್ಮ ನನ್ನೇನೆ ಮಾತಾಡ್ತಾನು.
यही प्रॉब्लम है।
ఇస్తా ఉండలేదు, సరిగ్గా ఫుడ్ వేస్తా ఉండలేదు.
ನನ್ನ ಹೆಸರು ವೇಣು ಅಂತ. ನಾನು ಒಂದು ತಿಂಗಳಾಯ್ತು ಇಲ್ಲಿಗೆ ಬಂದು.
ಏನ್ ಕೆಲಸ ಮಾಡ್ತೀವಿ ಇಲ್ಲಿ?
ನಾನು ಮೆಕ್ಯಾನಿಕಲ್.
ಮೆಕ್ಯಾನಿಕಲ್.
ಮೆಕ್ಯಾನಿಕಲ್ ಮೆಷಿನರಿ ಮೇಂಟೆನೆನ್ಸ್ ಮಾಡ್ತೇನೆ. ಇವಾಗ ನಮ್ಮನ್ನು ತೆಗ್ದಾಕ್ಬಿಟ್ಟು, ನಾವು ಇಲ್ಲಿ ಲೋಕಲ್, ನಾವು ಡಿಪ್ಲೊಮಾ ಮಾಡಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದ್ದೀನಿ ಇಲ್ಲಿ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿ ಇಲ್ಲಿ ವರ್ಕ್ ಮಾಡ್ತೀನಿ. ನಮ್ಮನ್ನ ತೆಗ್ದಾಕ್ಬಿಟ್ಟು ಲೋಕಲ್ ಅವ್ರನ್ನ ತಮಿಳ್ನಾಡಿಂದ ಕರ್ಸ್ಕೊಳ್ತಾ ಇದ್ದಾರೆ ಅವ್ರ ಜನನ್ನ. ಅವ್ರನ್ನ ಇಟ್ಕೊಂಡು ನಮ್ಮ ರೋಡ್ ಸರ್ ಇದು, ನಮಗೋಸ್ಕರ ಆಗ್ತಾ ಇರೋದು. ನಾನು ಇಲ್ಲಿ ಕೆಲಸ ಮಾಡ್ಬೇಕಂತ ಬಂದಿದ್ದೀನಿ, ಬಟ್ ನಮ್ಮನ್ನೇ ತೆಗ್ದಾಕ್ಬಿಟ್ಟು ಅವ್ರನ್ನೆಲ್ಲ ಕರ್ಸ್ಕೊಂಡು ನಾವ್ ಇನ್ನೆಲ್ಲ ಹೋಗೋದು ಕೆಲ್ಸದಕ್ಕೆ? ಸ್ಯಾಲ್ರಿನೂ ಕರೆಕ್ಟಾಗಿ ಕೊಡ್ತಾ ಇಲ್ಲ, ಸ್ಯಾಲ್ರಿ ಕೊಡ್ತಾ ಇಲ್ಲ. ಮತ್ತೆ ನೀವು ಬೇಡ ಅಂತ ಇದ್ದಾರೆ. ರೀಸನ್ ಹೇಳಿ ಅಂದ್ರೆ ರೀಸನ್ ಏನಿಲ್ಲ, ನಮ್ಗೆ ಇವಾಗ ವರ್ಕ್ ಇಲ್ಲ, ನಾವು ತೆಗ್ದಾಕ್ತಾ ಇದೀವಿ. ನಾವ್ ಇನ್ನೆಲ್ಲ ಹೋಗೋದಂದ್ರೆ ಅದೆಲ್ಲ ನಾವ್ ಹೇಳಿಲ್ಲ, ನೀವೆಲ್ಲ ಟೆಂಪ್ರವರಿ, ನೀವು ಯಾರು ಬೇಕಾಗಿಲ್ಲ ನಮಗೆ.
ಆರ್ಡರ್ ಕಾಪಿ ಏನಾದ್ರು ಕೊಟ್ಟಿದ್ದಾರಾ ಕಾಂಟ್ರಾಕ್ಟ್ ಕಡೆಯಿಂದ?
ಇಲ್ಲ ಸರ್.
ಯಾರಿಗೂ ಏನಿಲ್ಲ?
ಯಾರಿಗೂ ಏನಿಲ್ಲ.
ಕೆಲಸ ನಡೀತಾ ಇದೆ.
ಟೆಂಪ್ರವರಿ.
ಟೆಂಪ್ರವರಿ ತಗೊಂಡಿದ್ದಾರೆ ನಿಮ್ಗೆ.
ಟೆಂಪ್ರವರಿ ಅಂತ ಹೇಳಿಲ್ಲ ಸರ್ ಅವರು, ಪರ್ಮನೆಂಟ್ ಆಗಿ ಮಾಡ್ಕೊಳ್ತೀವಿ.
ಪರ್ಮನೆಂಟ್ ಆಗಿ ಮಾಡಿ ಅಂತ ಹೇಳಿದ್ದಾರೆ ಫಸ್ಟ್ ಕರೆದಾಗ, ಈಗ ಇದಿಲ್ಲ.
ಇವಾಗ ಟೆಂಪರವರಿ, ನೀವು ಬೇಕಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ ಇವರು.
ಇದಕ್ಕೆಲ್ಲ ತೊಂದರೆ ಆಗ್ತಿದೆ. ಈ ಸ್ಯಾಲ್ರಿ ಬರ್ತಿಲ್ಲ. ಡ್ರೈವರ್ಗೆ ಏನಾದ್ರು ನಾಳೆ ಹೆಚ್ಚು ಕಡಿಮೆ ಆದ್ರೆ ಇದಕ್ಕೆಲ್ಲ ರೆಸ್ಪಾನ್ಸಿಬಿಲಿಟಿ ಯಾರು?
ಈಗ ಏನೇನ್ ಕೆಲಸ ಇದೆ ಡ್ರೈವರು?
ಸೂಪರ್ವೈಸರು ಇಲ್ಲಿ ಲೋಕಲ್ ಅವರು.
ಏನೇನ್ ಕೆಲಸ ಮಾಡ್ತಿದ್ದಾರೆ ಇವರೆಲ್ಲ ಹೇಳಿ.
ಸೂಪರ್ವೈಸರ್ ಇದಾರೆ, ಇಂಜಿನಿಯರ್ ಇದಾರೆ, ಲೋಕಲ್ ಇಂಜಿನಿಯರ್ ಇದಾರೆ, ಲೇಬರ್ಸ್ ಇದಾರೆ, ಮತ್ತೆ ಡ್ರೈವರ್ಸ್ ಇದಾರೆ. ಇವ್ರಿಗೆಲ್ಲರಿಗೂ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಜವಾಬ್ದಾರಿ ಯಾರು? ಇದಕ್ಕೊಂದು ಕಾರಣ ತಿಳಿಸ್ಕೊಡಿ ಸರ್, ಯಾರು ಅಂತ.